ಹಾಯ್ ಹಲೋ ವೀಕ್ಷಕರೇ, ಇವತ್ತ ನಾನು ಒಂದು ಜನಸಾಮಾನ್ಯರ ಗೊರ್ಜಿ ಪಲ್ಯ, ಎಲ್ಲರೂ ಬಳಸುವಂತ ಎಲ್ಲರೂ ಸೇವಿಸುವಂತ ಪಲ್ಯವನ್ನ ಮಾಡ್ಬೇಕು ಅನ್ಕೊಂಡು ನಾನೇ ಹೊಲದಲ್ಲಿ ಹರಿದು ತಂದು ಇವತ್ತ ಮಾಡ್ಲಿಕ್ಕೆ ನಿಂತಿದ್ದೀನಿ. ಈ ತರ ಎಲ್ಲ ರೆಡಿಯಾಗಿ ಸೋಸ್ಕೊಂಡು ಕುದಿಯುವ ಎಣ್ಣೆಯಲ್ಲಿ ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಅದರಲ್ಲಿ ಒಂದು ಸೋಸಿದಂತ ಗೊರ್ಜಿ ಪಲ್ಯವನ್ನು ಇಟ್ಟು ಸರಿಯಾಗಿ ಅದನ್ನು ಪರಿಸಾಡಿ.
ನಮ್ದೇನೈತಿ ಫಸ್ಟ್ ನೀವು ನೋಡಿ.
ಏ ನಮ್ಮ ಮನೆಯವ್ರ ರೊಟ್ಟಿ ಸುಡೋದು ನಂದು ಪಲ್ಯದ ಒಂದು ಇದು ಜವಾಬ್ದಾರಿ. ನಾವು ಕೂಡ ನಮ್ಮ ನಮ್ಮ ಕುಟುಂಬಗಳಿಗೆ ಹೇಗೆ ಹೆಲ್ಪ್ ಮಾಡ್ಬೋದು ಅನ್ನೋದಕ್ಕ ಈ ಒಂದು ಇದನ್ನ ವಿಡಿಯೋನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಅಣ್ಣತಮ್ಮಂದಿರೇ, ನೀವು ಈ ತರ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಗಳಿಗೆ ಸಹಾಯ ಮಾಡಿದರೆ ಎಷ್ಟೋ ಕೆಲಸಗಳು ಸುಗಮವಾಗಿ ಸಾಗುತ್ತವೆ ಮತ್ತು ಸಂಬಂಧದಲ್ಲಿ ಅನ್ಯೋನ್ಯತೆ ಹೆಚ್ಚು ಮೂಡುತ್ತದೆ ಅಂತ ನನ್ನ ಭಾವನೆ. ಈಗ ನಮ್ದು ತಿನ್ನುವಂಗ ಗೊರ್ಜಿ ಪಲ್ಯವು ಸಿದ್ಧವಾಯಿತು. ಇದರ ರುಚಿಯನ್ನ ನಮ್ಮ ಡೊಳ್ಳಿನವ್ರು ನೋಡ್ಬೇಕು.
ಅಯ್ಯಯ್ಯ, ಅದು ಟೇಸ್ಟ್ ಆಗ್ಲಿಲ್ಲ ಅಂದ್ರೆ ಕೇಳ್ತ. ಕರೆಕ್ಟ್
ಸೂಪರ್ ಟೇಸ್ಟ್ ಆಕತ್ತದ, ಸೂಪರ್ ಟೇಸ್ಟ್ ಆಕತಿ.
ಕರೆಕ್ಟ್ ಕರೆಕ್ಟ್, ಸೂಪರ್ ಆಗತ್ತೆ, ಸೂಪರ್.
ಹಾ, ಈಗ ಈ ಒಂದು ವಿಡಿಯೋದಲ್ಲಿ ನಾವು ಏನ್ ಸಂದೇಶ ಕೊಡ್ತೀವಿ ಅಂದ್ರ, ಹೆಂಡ್ರಿಗೆ ಆದಷ್ಟು ಮನೆಯಲ್ಲಿ ಕೆಲಸ ಮಾಡುವಂತ ಗಂಡಂದ್ರು ಮನಸ್ಸು ದ್ವಾರದಾಗಿರ್ಬೇಕು.
ಕೆಲಸ ಮಾಡಾದ್ರೆ ಹ್ಮ್
ಅಂದ್ರ ಮನೆತನ ಸಂಸಾರ ಸುಗಮವಾಗಿ.
ಎಲ್ಲಾರು ಕುತ್ಕೊಂಡ್ ಉಣ್ಣಂತಾಗ ಆಗಿರ್ಬೇಕನ್ನ.
ಹೆಂಡತಿಯರು ಕುಂತ್ಕೊಂಡು ಉಣ್ಣೋ ಪರಿಸ್ಥಿತಿಯಲ್ಲಿ ಬರ್ತಾವ್ರಿಗೆ ಇಪ್ಪತ್ನಾಲ್ಕು ತಾಸುನು ಅವ್ರ ಕೆಲಸನೇ ಇರ್ತಾವ. ನಾವಾಗ್ಲೇ ಮನಸ್ಸು ಮಾಡಿ ಪಲ್ಯವನ್ನ ಅಥವಾ ಯಾವ್ದಾದ್ರು ಒಂದು ಹೊರಗಿನ ಕೆಲಸವನ್ನು ಮಾಡಿಕೊಟ್ಟಾಗನ ಮಹಿಳೆಯರಿಗೆ ಒಂದ್ ಸ್ವಲ್ಪ ಅರ್ಧ ಕೆಲಸ ಕಡಿಮೆ ಆಗ್ತತಿ, ಮತ್ತ ಅವ್ರ ರಿಲ್ಯಾಕ್ಸ್ ಆಗ್ತಾರ. ಮತ್ತ ಸಂಬಂಧಗಳಲ್ಲಿ ಈ ತರ ಮಾಡೋದ್ರಿಂದ ಅನ್ಯೋನ್ಯತೆ, ಪ್ರೀತಿ, ಸಂಸಾರದ ಒಂದು ಇದು ಅರ್ಥಗರ್ಭಿತ ಜೀವನಕ್ಕ ನಿರ್ಮಾಣ ಆಗ್ತತಿ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಸಂದೇಶ ಕೊಡಾಕ ಇಷ್ಟಪಡ್ತೀವಿ.
ಈಗ ನಮ್ದು ತಿನ್ನುವಂಗ ಗೊರ್ಜಿ ಪಲ್ಯವು ಸಿದ್ಧವಾಯ್ತು. ಇದರ ರುಚಿಯನ್ನ
ಪಲ್ಯ ಮಸ್ತ್ ಆಗೈತಿ.
ಹ್ಞೂ
ನಿನಗೆ ಹೆಂಗೈತಿ?
ಮಸ್ತಾಗೈತೆ.
ಚಲೋ ಐತೆ. ಯಾವ ಪಲ್ಯ ಅದ?
ಗೊಜ್ಜು ಗೊಜ್ಜು ಪಲ್ಯ,
ಹಾ, ಜೋರ್ ಹೇಳ ಒಂದಿಟ್ಟ.
ಗೊಜ್ಜು ಪಲ್ಯ.
ಚೆನ್ನಾಗೈತೆ. ನಾವು ಮಾಡಿರ್ತಕ್ಕಂಥ ಪಲ್ಯವು ಮತ್ತ ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಯಾರಿಗೆ ಇಂಥ ಒಂದು ಸಂಸಾರದಲ್ಲಿ ಗಂಡಂದ್ರು ಹೆಂಡ್ರಿಗೆ ಹೆಲ್ಪ್ ಮಾಡ್ತಕ್ಕಂತ ಒಂದು ಕುಟುಂಬಗಳಿರ್ತ ಅವರಿಗೆ ಇದನ್ನ ಶೇರ್ ಮಾಡ್ರಿ. ಆದಷ್ಟು ನೋಡ್ಲಿ, ನೋಡಿ ಅವರ ಜೀವನವನ್ನು ರೂಪಿಸಿಕೊಳ್ಳಲು ಇದೊಂದು ಆದರ್ಶ ವಿಡಿಯೋ ಅಂತ ನಾವು ಅನ್ಕೊಂಡಿವಿ. ನಮ್ಮ ಒಂದು ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಚಾನೆಲ್ ಬೆಳವಣಿಗೆಗೆ ತಾವು ಕೂಡ ಸಹಕಾರ ನೀಡಬೇಕು ಅಂತ ಕೇಳ್ಕೊತೀವಿ. ಧನ್ಯವಾದಗಳು.